ಸರ್ ಅಧ್ಯಕ್ಷ ಈಗ ಇಲಾಖೆ ಅಬ್ಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಿದ್ದೇ ಇದಾಗ್ತಾ ಇದೆ ಈ ಎರಡು ಇಲಾಖೆಗಳು ಅವರು ಮಾಮೂಲಿ ಪಡೆದು ಹಳ್ಳಿ ಹಳ್ಳಿಗೆ ಮದ್ಯ ಹಂಚುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ನಿಮ್ಗೆ ಹೇಳ್ತೀನಿ ಬೇರೆ ಕಡೆ ಎಂ ಎಸ್ ಎಲ್ ಶಾಪ್ ತೆಗೆಯಕ್ ಬಿಡ್ತಾರೆ ಚರ್ಚೆ ಅಲ್ಲ ಇಲ್ಲ ಇಲ್ಲ ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ ಮಾಡಲಿ ಆದಾಯ ಬರ್ತದೆ ಆಯ್ತು ಜನ ಸ್ವೀಕರಿಸ ತಗೊಂಡೋಗಿ ಎಸ್ ಸಿ ಎಸ್ ಟಿ ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚಾ ಇದ್ದಾರೆ ನನ್ನ ಕ್ಷೇತ್ರದಲ್ಲಿ ಒಂದು ನಿಮಿಷ ಸರ್ವೆ ಮಾಡಿಸ್ಬೇಕು ಮೂವತ್ತೈದು ನಲವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ஒரு சம்பவம் ಸಮಸ್ಯೆಗೆ ನೀವು ಅಲ್ಲಿ ಸಮಸ್ಯೆ ಇಲ್ಲಿ ಯಾರ ಸಮಸ್ಯೆ ಅಧ್ಯಕ್ಷ ಗವರ್ನರ್ ಅಡ್ರೆಸ್ ಇದೆ ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರ ಪ್ರಸ್ತಾವನೆ ಮಾಡಿದ್ದಾರೆ ಲಡ್ಡೆ ಗವರ್ನರ್ ಅಡ್ರೆಸ್ ಇವೆಲ್ಲ ಡಿಸ್ಕಸ್ ಮಾಡಲಿ ಕೂಡ ಹೋಮ್ ಮಿನಿಸ್ಟರ್ ಇದ್ರು ಅವ್ರ ಕಾಲದಲ್ಲಿ ಇಂತ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕ್ ಚೆಲ್ಲಿ ಆಮೇಲೆ ಡಿಸ್ಕಸ್ ನೀವು ಚರ್ಚೆ ಮಾಡಿ ಅವರ ಅಡ್ರೆಸ್ ಮಾತಾಡಿ ಅದಕ್ಕೆ ಉತ್ತರ ಕೊಡೋದು ಎಲ್ಲ ಸಲಹೆ ಕೊಟ್ಟಿದ್ದಾರೆ ನಾನ್ ಹೇಳ್ದಿಷ್ಟೇ ಇದು